ಚಿಕ್ಕಲಗುಂಡಿ ಕಂದಾಗ ಏನೇನಾಯಿತು ಮತ್ತು ಅಲ್ಲಿ ಯಾವ್ಯಾವ ಟ್ರ್ಯಾಕ್ಟರ್ಗಳು ಬಂದು ಅಲ್ಲಿ ಮತ್ತು ಯಾವ ಟ್ರ್ಯಾಕ್ಟರ್ಗಳು ಪ್ರೈಸ್ದಾಗ ಕೂತು ಅಲ್ಲಿ ಎಷ್ಟು ಟ್ರ್ಯಾಕ್ಟರ್ಗಳು ಬಂದಿರು, ಆ ತಿಂಡಿ ಟ್ರ್ಯಾಕ್ಟರ್ಗಳು ಹೊಡ್ಲಾಕ ಯಾರು ಬಂದಿರು ಅಂತ ಹೇಳಿ ಎಲ್ಲ ಈ ವಿಡಿಯೋದಾಗ ಎಲ್ಲ ಹೇಳ್ತೀನಿ ನೋಡ್ರಿ. ಈ ವಿಡಿಯೋ ಎಲ್ಲರೂ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ಈ ವಿಷಯ ಏನಪ್ಪ ಅಂದ್ರೆ ಇವತ್ತು ರೀ ಚಿಕ್ಕಲಗುಂಡಿ ಕನ ಮುಗೀತು ನೋಡ್ರಿ, ಎಂಡ್ ಆಯ್ತು ರೀ ಇವತ್ತಿಗೆ ರೀ. ನಿನ್ನ ರಾತ್ರಿ ಎಲ್ಲ ಟ್ರ್ಯಾಕ್ಟರ್ಗಳು ಬಂದಿದ್ರು ರೀ ಅಂತ ಸ್ಟಾರ್ಟಿಂಗ್ ಹಿಡ್ದು ಹೇಳ್ತೇನೆ ರೀ ಅಂತ್ರಿ. ಸ್ಟಾರ್ಟಿಂಗ್ ಅನ್ನ ರೀ ನಾ ಇಷ್ಟೆಲ್ಲ ನಿಮಗೆಲ್ಲ ಅಗದಿ ಚಲೋ ರೀತಿ ನಿಮ್ಗೆ ಒಂದು ಸ್ವಲ್ಪ ಆ ಕಡೆ ಬ್ಯಾಸರ ಆಗ್ಬಾರ್ದು, ಈ ಕಡೆ ಕಾಮಿಡಿನೂ ಅನ್ಸ್ಬೇಕಂತ ಹೇಳ್ರಿ ನಿಮಗೆಲ್ಲ ಹೇಳ್ತೀನಿ. ಆದರೆ ಯೂಟ್ಯೂಬ್ದಾಗ ಬಂದ ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕ್ತೀರಿ ನೋಡ್ರಿ. ನನ್ನ ವಿಡಿಯೋ ನೀವು ನೋಡೋರು ಇದ್ದಾರೆ ನೋಡ್ರಿ, ಇಲ್ಲಿಕ್ರೆ ಹೋಗಿ ಬಿಡ್ರಿ ಅಣ್ಣ ರೀ. ನನ್ನ ಇಷ್ಟಪಡೋರು ಎಷ್ಟು ಜನ ಅದಾರ ನೋಡ್ರಿ, ಅಟ್ ನನ್ನ ವಿಡಿಯೋ ನೋಡ್ತಾರೆ. ನೀವು ಉಳ್ಕಿದ ಬ್ಯಾಡ್ ಕಮೆಂಟ್ ಹಾಕೋದು ಬರ್ಬೇಡ್ರಿ. ಅಷ್ಟಿತ್ತಲ್ಲ ನೀವು ಆ ನನ್ನ ಜಾಗನಾಗ ಬಂದ ನಿಂತ ಒಂದೇ ದಿನ ಮಾಡಿ ತೋರಿಸ್ರಿ. ಅಟ್ಟೆಲ್ಲ ಮಂದ್ಯಾಗ ಚೀರ್ಯಾಡೋದು, ಅಟ್ಟೆಲ್ಲ ಮಂದ್ಯಾಗ ಚೀರ್ಯಾಡೋದು, ಎಲ್ಲರಿಗೆ ಹೋಗಿ ಮಾತಾಡ್ಸೋದು, ಅಷ್ಟು ಒಂದೇ ದಿನ ಬಂದ ನೀವು ಮಾತಾಡ್ಸಿ ತೋರಿಸ್ರಿ. ಅಲ್ಲಿ ಮನ್ಯಾಗ ಕೂತ ಹಂಗೆ ಇರಂಗಿಲ್ಲ, ಅದ ಒರಿಜಿನಲ್ ಇಲ್ಲಿ ಬಂದು ತೋರಿಸ್ರಿ. ನನ್ನ ಜಾಗದಾಗ ನಿಂತು ನೋಡ್ರಿ, ನಿಮಗೆಲ್ಲ ತಿಳಿತಿ. ಹಗಲು ರಾತ್ರಿ ಈಗ ಬರೋಬ್ಬರಿ ಇಲ್ಲಂದ್ರೆ ಒಂದು ತಿಂಗಳಾಯ್ತು ನಾ ಮನೆಗೆ ಬಂದಿಲ್ಲ, ಕಂಟಿನ್ಯೂ ಹಗಲು ರಾತ್ರಿ ಹೊರಗದೀನಿ. ಅದನ್ನು ಯೋಚನೆ ಮಾಡ್ಕೊಂಡ ಕಮೆಂಟ್ ಹಾಕೋದು ಬರ್ರಿ. ನಾ ಏನು ನನಗೇನು ಇದು ಮಾಡ್ಬೇಕಂತ ಹೇಳಿ ಏನಿಲ್ಲ, ನಾ ಮಸ್ತ್ ಎಜುಕೇಷನ್ ಎಷ್ಟು ಬೇಕಷ್ಟು ಎಜುಕೇಷನ್ ಆಗೈತೆ. ನಾ ಇಲ್ಲಾಂದ್ರಪ್ಪ ಮೂರ್ನಾಲ್ಕು ಲ್ಯಾಂಗ್ವೇಜ್ದಾಗ ವೀಡಿಯೋ ಮಾಡ್ತೀನಿ, ಮಿನಿ ಬ್ಲಾಗ್ ಮಾಡ್ತೀನಿ, ಹಿಂದಿದಾಗ ಮಾಡ್ತೀನಿ, ಇಂಗ್ಲೀಷ್ದಾಗ ರಿಯಾಕ್ಷನ್ ವೀಡಿಯೋ ಮಾಡ್ತೀನಿ, ಇಷ್ಟೆಲ್ಲ ವೀಡಿಯೋ ಮಾಡ್ತೀನಿ. ಅದು ನಿಮ್ಗೆ ಯಾಕೆ ಬೇಡ ಹೇಳೋದು ಬೇಡ ಅಂತೇಳಿ ನನ್ನೆಲ್ಲರೂ ನೀವು ಅನ್ಎಜುಕೇಟೆಡ್ ಅಂತ ಹೇಳಿ ಏನೋ ತಿಳ್ಕೊಂಡಿರ್ಬೋದು ಖರೆ. ನಾ ಏನು ಅಷ್ಟೇನು ಭಾಳ ಹೇಳಕ್ಕೆ ಅದಕ್ಕೆ ನೋಡಿರಿ, ಅದು ನಿಮ್ಗೆ ಅದು ಆ ವಿಡಿಯೋ ರೀ ನಾ ಉತ್ತರ ಕನ್ನಡದಾಗ ಅದೇ ರೀತಿ ವಿಡಿಯೋ ಇಷ್ಟ ಆತವನ ರೀ ಹಾಗೆಲ್ಲ ಮಾಡ್ತಿರ್ತೇನೆ ರೀ, ಅಷ್ಟೇ ರೀ, ಮತ್ತೇನಿಲ್ಲ ರೀ. ಹೇಳ್ತೀನಿ ಬರ್ರಿ ಈ ಕನ್ನಡದಾಗ ಏನೇನಾಯ್ತು ಏನಾಯ್ತು, ಭಾಳ ವಿಡಿಯೋ ಏನು ಹೆಚ್ಚಿಗೆ ಮಾಡಕ್ಕೆ ಕುಂಡ್ರಂಗಿಲ್ಲ ರೀ. ಈ ಕನ್ನಡದಾಗ ಏನೇನಾಯ್ತು ಹೇಳ್ತೀನಿ ಬರ್ರಿ. ನಾ ಫೈನಲ್ ರೀ ನಿನ್ನೆ ರಾತ್ರಿ 9 ಗಂಟೆಗೆ ಅಲ್ಲಿ ರೀಚ್ ಆಗಿದ್ದೀವಿ ರೀ. 9 ಗಂಟೆ ಅಂದ್ಕರಿ ಯಾವ ಟ್ರ್ಯಾಕ್ಟರ್ ಬಂದಿದ್ದು ಅಂದ್ರೆ ನೋಡ್ರಿ, ಟೋಟಲ್ ರೀ 7 ಟ್ರ್ಯಾಕ್ಟರ್ ಇದ್ದು ರೀ. 7 ಟ್ರ್ಯಾಕ್ಟರ್ ಯಾವತ್ತು ಹೇಳ್ತೀನಿ ನೋಡ್ರಿ. ಒಂದು ರೀ ಗೌಡ್ರ ಗುಮ್ಮಗುಳಿ ರೀ, 2 ಶೇಗುನ್ ಶಿವ್ಲಿ ರೀ, 3 ನಾಗ್ನೂರು ಮರಿದದ ರೀ, 4 ಕಲ್ಲೂರು ಐಸರ್ ರೀ, ಅಂತ 5 ಬಿಲ್ಕುಂದಿ ಸುನಾಮಿ ರೀ, ಅಂತ 6 ಮುದುಗನಿಕಿ ಏನೋ ಐತ್ರಿ ಅನ್ನ ರೀ. ಅದು ನಾಗ್ನೂರು ಮರಿದದ ಚಿಕ್ಕಲಿದದ ಕೊಟ್ಟಾರ ನೋಡ್ರಿ, ಆ ಅನ್ನಗಳು ತೊಂದಿರಿ ನೋಡ್ರಿ. ಮುದುಗನಿಕಿ ಏನೋ ಐತ್ರಿ ಅಣ್ಣ, ತಪ್ಪಾದ್ರೆ ಸಾರಿ ರೀ. ಆ ಟ್ರ್ಯಾಕ್ಟರ್ ಸಗಡ ಬಂದಿದ್ರಿ ಟೋಟಲ್ ಅಂತ್ರಿ. ಇನ್ನೊಂದು ಟ್ರ್ಯಾಕ್ಟರ್ ಅಲ್ಲೇ ಲೋಕಲ್ದನ್ ಏನೋ ಐತ್ರಿ ಅಣ್ಣ, ಏನೋ ಅದ್ರ ಹೆಸರು ಏನು ನೆನಪು, ಅದು ಐಸರ್ ಐತ್ರಿ ಅಣ್ಣ, ಅದ್ರದ್ದೇನು ನೆನಪು ಬರವಲ್ತ್ರಿ ಅಣ್ಣ. ಇಷ್ಟು ಟ್ರ್ಯಾಕ್ಟರ್ಗಳು ಬಂದಿದ್ದು ರೀ ಅಣ್ಣ. ಅಂದ್ರೆ ಇನ್ನೊಂದು ಟ್ರ್ಯಾಕ್ಟರ್ ಬಂದಿತ್ತು ಅಣ್ಣ, ಕರೆಕ್ಟ್ ರೀ. ಇನ್ನೊಂದು ಟ್ರ್ಯಾಕ್ಟರ್ ಬಂದಿತ್ತು ರೀ, ಹೊಕ್ಕೊಂಡಿ ಜಾನ್ ಡಿಯರ್ ಒಂದು ಬಂದಿತ್ತು ಅಣ್ಣ, ಬಾವನ್ ದಸ್ ರೀ. ಅದೊಂದು ಟ್ರ್ಯಾಕ್ಟರ್ ಬಂದ್ರಿ, ಅದು ಮರ್ತೀನಿ ರೀ, ಸಾರಿ ರೀ. ಅದೊಂದು ಟ್ರ್ಯಾಕ್ಟರ್ ಬಂದಿತ್ತು ರೀ. ಅಂತ ಎಲ್ಲ ಸ್ಟಾರ್ಟಿಂಗ್ ಎಲ್ಲ ಮ್ಯಾಚ್ಗಳು ಅದು ರೀ. ಅಲ್ಲಿ ಏನಾಯ್ತು ಅಂದ್ರೆ ನೋಡ್ರಿ, ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಆಡಿಸಿ ನೋಡ್ರಿ, ಟಾಸ್ ಮ್ಯಾಗ ಇತ್ತು ಎಲ್ಲ, ಫಸ್ಟ್ ರೌಂಡ್ ಸೆಕೆಂಡ್ ಆಡಿಸ್ಬೇಕಂತ ಮಾಡ್ರಿ. ಅಲ್ಲಿ ಏನು ಒಂದು ಸ್ವಲ್ಪ ಟ್ರ್ಯಾಕ್ಟರ್ಗಳು ಒಟ್ಟು ಆಡವಲ್ಲೋದು ರೀ, ಒಟ್ಟು ನಿಂತ ತಿರ್ಗೋದು ನಿಂತು ಬಿಟ್ರಿ. ಅದಕ್ಕೋಸ್ಕರ ಏನೈತಿ ರೀ, ಲೀಗ್ ಮ್ಯಾಚ್ ಆಡಿಸ್ಬೇಕಂತ ಹೇಳ್ರಿ. ಎಲ್ಲ ಕಮಿಟಿಯವರ ಎಲ್ಲ <clears throat> ಅನ್ನಗಳು ಎಲ್ಲ ಡಿಸಿಷನ್ ಮಾಡಿರಿ. ಲೀಗ್ ಮ್ಯಾಚ್ ಸ್ಟಾರ್ಟ್ ಆಯ್ತು ರೀ ಅಣ್ಣ ರೀ.
ಅದ್ರೊಳಗೆ ರೀ ಎಲ್ಲ ಟ್ರ್ಯಾಕ್ಟರ್ ಒಳಗೆ ಒಂದ್ರಕ್ಕಿಂತ ಒಂದು ಎಲ್ಲ ಟ್ರ್ಯಾಕ್ಟರ್ಗಳು ಇದ್ದು ರೀ. ಎಲ್ಲ ಟ್ರ್ಯಾಕ್ಟರ್ಗಳು ಚಲೋ ತುಂಬ್ಯಾಡಿದ್ರಿ. ಅದ್ರೊಳಗೆ ರೀ ಒಂದು ಇಲ್ಲೇ ದನ್ಮನ್ ರೀ ನಾಲ್ಕು ಪ್ರೈಸ್ ಇದ್ದು ರೀ. ಅದ್ರೊಳಗೆ ರೀ ಏಳು ಟ್ರ್ಯಾಕ್ಟರ್ ಅಂದ್ರೆ ರೀ ಮೂರ ಏಳು ಟ್ರ್ಯಾಕ್ಟರ್ ಅಂದ್ರೆ ಮೂರು ಏಳು ಇಲ್ಲಿ ಎಂಟು ಟ್ರ್ಯಾಕ್ಟರ್ ಅಂದ್ರೆ ನಾಲ್ಕು ಟ್ರ್ಯಾಕ್ಟರ್ಗಳು ಹೊರಗೆ ಬಿದ್ದರು ರೀ. ಅಂತ ನಾಲ್ಕು ಟ್ರ್ಯಾಕ್ಟರ್ ಪ್ರೈಸ್ದಾಗ ಕೂತಿರೋ ರೀ. ಅಂತ ಯಾವ ಟ್ರ್ಯಾಕ್ಟರ್ ಹೊರಗೆ ಹೋದು ಅಂತ ಹೇಳಿ ಏನು ಹತ್ತಂಗಿಲ್ಲ ರೀ. ಡೈರೆಕ್ಟ್ ನಿಮ್ಗೆ ಫಸ್ಟ್, ಸೆಕೆಂಡ, ಫೋರ್ತ್ ಹೇಳ್ರೆ ಅವ ಯಾವ ಟ್ರ್ಯಾಕ್ಟರ್ ಹೊರಗೆ ಅಂತ ಹೇಳಾಕ ಆತತ್ರಿ. ಅಂತ್ರಿ ಅಲ್ಲಿ ಒಂದು ಟ್ರ್ಯಾಕ್ಟರ್ಗೆ ಪ್ರಾಬ್ಲಮ್ ಐತ್ರಿ ರೀ. ಬಿಲ್ಕುಂದಿ ಸುನಾಮಿ ರೀ. ಅದನ್ನು ಕೊಟ್ಟಲಿಗೆ ದಾದ ಗಾಡಿ ಡ್ರೈವರ್ ಸುದೀಪನ ಪತ್ತರ ಅವ್ರು ಹೊಡ್ಲತ್ತೀರಿ. ಅದು ಆ ಗಾಡಿ ಒಂದು ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಐತ್ರಿ. ಅದು ಅವಕ್ಕೆ ಕಾರಣಾಂತರದಿಂದ ಹೊರಗೆ ಹೋಯ್ತ್ರಿ. ಅಂತ್ರಿ ಫೈನಲ್ ರೀ ಫಸ್ಟ್, ಸೆಕೆಂಡ, ಥರ್ಡ್ ಯಾವ ಆಯ್ತು ಹೇಳ್ತೀನಿ ಬರ್ರಿ. <clears throat> ಫಸ್ಟ್ನೇ ಪ್ರಥಮ ಬಹುಮಾನ ರೀ ಗೌಡ್ರ ಗುಮ್ಮಗುಳಿ ರೀ. ಅಂತ್ರಿ ದ್ವಿತೀಯ ಬಹುಮಾನ ಏನೈತಿ ನೋಡ್ರಣ, ಶೇಗುನ್ಶಿ ಹುಲಿ ರೀ. ಅದನ್ನು ರಾಜು ಅಣ್ಣ ಹೊಡ್ಲ್ಯಾಗ ಬಂದಿರಣ ರೀ. ಅಂತ್ರಿ ತೃತೀಯ ಬಹುಮಾನ ಅಂದ್ರೆ ಮೂರನೇ ಬಹುಮಾನ ರೀ ನಾಗ್ನೂರು ಮರಿ ಅದ ರೀ. ಅದನ್ನು ದುಂಡು ಅಣ್ಣ ಹೊಡ್ಲ್ಯಾಗ ಬಂದಿರಿ. ಅಂತ್ರಿ ಮೂರನೇ ಬಹುಮಾನ ಐತ್ರಿ. ಅಂತ್ರಿ ನಾಲ್ಕನೇ ಬಹುಮಾನ ರೀ ಕಲ್ಲೂರು ಐಸರ್ ಐತ್ರಿ. ಕಲ್ಲೂರು ಹುಲಿ ಅಂತ ಹೇಳ್ರಿ, ಐಸರ್ ಐತಿ ನೋಡ್ರಿ. ವಿಡಿಯೋದಾಗ ಫಸ್ಟ್ ಸ್ಟಾರ್ಟಿಂಗ್ ಹಾಕಿ ನೋಡ್ರಿ, ಆ ಟ್ರ್ಯಾಕ್ಟರ್ ಐತ್ರಿ ರೀ. ಇವ ನಾಲ್ಕು ಗಾಡಿ ಒಳಗೆ ನಾಲ್ಕು ಪ್ರೈಸ್ದಾಗ ಕೂತ್ ಬಿಟ್ಟಿದ್ದಿರ ರೀ. ಫಸ್ಟ್ ಪ್ರೈಸ್ 30,000 ಐತ್ರಿ. ಅಂತ ಉಳ್ಕಿದ ಏನೈತ್ರಿ ಹಂಗಂಗೆ ಐತ್ರಿ. ಅಂತ್ರಿ ಇನ್ನೊಂದ್ಸಲ ಹೇಳ್ತ ನೋಡ್ರಿ. ಫಸ್ಟ್ ಗೌಡ್ರ ಗುಮ್ಮಗುಳ್ಳಿ ರೀ, ಸೆಕೆಂಡ್ ರೀ ಶೇಗುನ್ಶಿ ಹುಲಿ ರೀ, ಥರ್ಡ್ ರೀ ನಾಗನೂರು ಮರಿ ಅದ ರೀ, ಫೋರ್ತ್ ರೀ ಕಲ್ಲೂರು ಹುಲಿ ರೀ. ಇಷ್ಟು ಟ್ರ್ಯಾಕ್ಟರ್ಗಳ ಈ ರೀತಿ ಎಲ್ಲ ಮ್ಯಾಚ್ಗಳಲ್ಲಿ ನಡೆದವ್ರಿ. ಇಷ್ಟು ಟ್ರ್ಯಾಕ್ಟರ್ಗಳ ಅಂದ್ರೆ ಪ್ರೈಸ್ದಾಗ ಕೂತಾರ ನೋಡ್ರಿ. ಇನ್ನು ಉಳ್ಕಿ ಟ್ರ್ಯಾಕ್ಟರ್ ಏನದಾವ ನೋಡ್ರಿ ಅಂತ್ರಿ ಹೊರಗೆ ಅವ್ರನ್ನ ರೀ. ಅಂತ್ರಿ ಈ ಕಂದಾಗ ಇಷ್ಟ ಐತ್ರಣ್ಣ. ಅಂತ್ರಿ ಈ ಕಣದಾಗ ಇಷ್ಟ ಆಗೈತ್ರಿ. ರೋಡ್ ಏನೈತ್ರಿ, CC road ಐತ್ರಿ ಎರಡು ಕಡೆ ಕರೀರಿ. ಪ್ರತಿಯೊಂದು ಟ್ರ್ಯಾಕ್ಟರ್ ರೀ 2ರಿಂದ 3 ತಾಸು ತನಕ ಎಲ್ಲ ಪ್ರತಿಯೊಂದು ಟ್ರ್ಯಾಕ್ಟರ್ ಆಡ್ತಿದ್ವಿ ರೀ. ಎಲ್ಲ ನೋಡೋರಿಗೆಲ್ಲ ಮಸ್ತ್ ಐತ್ರಿ. ಅಂತ್ರಿ ನಾನು ಎಲ್ಲ ಯೂಟ್ಯೂಬ್ದಾಗ ವೀಡಿಯೋಗಳೆಲ್ಲ ಹಾಕೀನಿ ರೀ, ನೋಡಿ ಎಲ್ಲರೂ ಹೋಗಿ ಚೆಕ್ ಮಾಡ್ಕೊರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ರೀ ಈಗ ನಾಳೆ ಬರೋದ ಮುದ್ದಾಪುರ ಕಣ ಐತ್ರಿ ಅಣ್ಣ. ಲೋಕಾಪುರ ಅಂತಲ್ರಿ, ಮುದ್ದಾಪುರ ಕಣ ಐತ್ರಿ. ಅಲ್ಲಿ ಪ್ರಥಮ ಬಹುಮಾನ HF deluxe bike ಐತ್ರಿ ಅಣ್ಣ ರೀ. ನಮ್ಮ ಉತ್ತರ ಕನ್ನಡ ಒಳಗೆ ರೀ ಫುಲ್ ಅನಾಹುತ ಫುಲ್ ತಿಂಡಿ ಕಣ ಆಗೋದ್ರಿ. ಅದು ಕಟ್ರಿ <clears throat> ನೋಡ್ರಿ, ಎಲ್ಲ ಕಂಟಿನ್ಯೂ ಕಣ ಹೋಗಿ ಅದು ವಾಯ್ಸ್ ಕಟ್ಟ ಕೂತು ಬಿಡತ್ರಿ. ಅಂದ್ರೆ ಮುದ್ದಾಪುರ ಕಣ ಐತ್ರಿ. ಅಲ್ಲಿ ಎಲ್ಲರೂ ಬರ್ರಿ ಅಣ್ಣ ರೀ. ಆದಷ್ಟು ನಾನು ಎಲ್ಲ ವೀಡಿಯೋಗಳು ಹಾಕಿ ಅಪ್ಲೋಡ್ ಮಾಡ್ಲಕ್ಕ ಪ್ರಯತ್ನ ಪಡ್ತೇನೆ ರೀ. ಮತ್ತು ನಂದು ಇನ್ನೊಂದು ಪ್ರಾಬ್ಲಮ್ ಐತ್ರಿ, ನಂದು ಜಿಯೋ ನೆಟ್ವರ್ಕ್ ಎಲ್ಲಿ ಆದ್ರೂ ಒಟ್ಟೆ ಜಗ್ಗ ವಾಲ್ದೈತಿ ಇದ್ರ ಅನ್ನಾರಿ. ನನಗೆ ಸಾಕು ಸಾಕು ಐತೆ ಅನ್ನಾರಿ ಒಟ್ಟರೆ ಜಿಯೋ ನೆಟ್ವರ್ಕ್ ಸಲ್ಮಿಂದ್ರಿ. ಅದು ಒಟ್ಟು ನಾ ಕಂದಾಗ ವೀಡಿಯೋ ಮಾಡಿ ಅಲ್ಲೇ ಅಪ್ಲೋಡ್ ಮಾಡ್ಬೇಕತ್ತನ್ರಿ. ಒಟ್ಟು ಆಗವಲ್ದ್ರಿ, ಕೆಲಸ ಆಗವಲ್ದ್ರಿ. ಇಷ್ಟ ರೀ. ಮತ್ತು ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಅಂತ್ರಿ ಮುಂದೆ ಏನು ಕಂಟಿನ್ಯೂ ಕನಗಳು ಭಾಳ ಅಂದ್ರೆ ಭಾಳ ಕನಗಳದಾವೆ ರೀ. ಎಲ್ಲ ನಿಮ್ಗೆ ಲೈವ್ ಅಪ್ಡೇಟ ಯಾವ ಕಂದಾಗ ಏನಾಯಿತು ಮತ್ತು ಏನೇನಾಯ್ತು ಅಂತ ಹೇಳ್ರಿ ಎಲ್ಲ ನಿಮ್ಗೆ ಹೇಳ್ತೇನೆ ರೀ. ಅಂತ್ರಿ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಎಲ್ಲರೂ ನಿಮ್ಮ ಕೂಡ ಎಲ್ಲರಿಗೆ ಸಿಗ್ತೇನೆ ರೀ. ಎಲ್ಲರಿಗೂ ಈ ವಿಡಿಯೋ ನಿಮ್ಗೆ ಎಲ್ಲ ಏನ್ರಿ ಇಷ್ಟ ಆಗಿದ್ರೆ ಮತ್ತು ಆದಷ್ಟು ಈ ಕನ್ನಡ ಏನಾಯ್ತು ಆದಷ್ಟು ಯಾರಿಗೂ ಗೊತ್ತಿಲ್ಲ ನೋಡಿ, ಎಲ್ಲರಿಗೂ ಶೇರ್ ಮಾಡಿರಿ ಅಂತ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಣ. ನಿಮ್ಮ ಸಪೋರ್ಟ್ ಭಾಳ ಬೇಕಾಯ್ತ್ರಣ. ನಂದು ಟಾರ್ಗೆಟ್ ಒಂದು ವರ್ಷದ ಟಾರ್ಗೆಟ್ ಐತ್ರಿ. ಈಗ ಬರೋಬ್ಬರಿ ಜನವರಿಗೆ ಸ್ಟಾರ್ಟ್ ಮಾಡ್ರಿ. ಈಗ 3 ತಿಂಗಳು ಕಂಪ್ಲೀಟ್ ಆಗೈತ್ರಿ, ನಾಲ್ಕನೇ ತಿಂಗಳ ಸ್ಟಾರ್ಟ್ ಐತ್ರಿ ರೀ. ಒಂದು ವರ್ಷ ಕುಡಾವಂದೇನ್ರ ರೀ, ಏನೇ ಬಿ ಅಲ್ರಿ ಯೂಟ್ಯೂಬ್ಕ ಇದು ಈ ಲೈನ್ದಾಗ ರೀ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಯಾನ, ಸಪೋರ್ಟ್ ಮಾಡ್ಯಾನ, ಕಮೆಂಟ್ ಮಾಡೋಣ ಆದಷ್ಟನ.
ಮಾತ್ರ ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ ರೀ.